ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ ಹಾಗೂ ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಇಂದು ಮೇಷರಾಶಿಗೆ ಗುರುಬಲದ ಪ್ರಭಾವ ಹೇಗೆ ಅಂತೆ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಗುರುಬಲ ಪ್ರಭಾವ ಹೇಗಿದೆ ಅಂದರೆ ಇದರಿಂದ ಧನಲಾಭವೂ ಖಂಡಿತ. ಎಲ್ಲೆಲ್ಲಿಂದ ಯಾರ್ಯಾರಿಂದ ಹೇಗೆ ದುಡ್ಡು ಬರಬೇಕೋ ಎಲ್ಲ ಮೂಲಗಳಿಂದ ದುಡ್ಡು ಬರುತ್ತಾನೆ ಇರುತ್ತೆ. ಭಾಗ್ಯೋದಯವಾಗುತ್ತದೆ. ವಿದೇಶ ಯಾತ್ರೆಗೆ ಹೋಗ ಬಯಸುವವರಿಗೆ ವಿದೇಶ ಯಾತ್ರೆಯು ಯೋಗವಿದೆ. ಎಷ್ಟೋ ವರ್ಷ ವಿದೇಶ ಯಾತ್ರೆಯನ್ನು ಬಯಸಿದವರು ಈ ಬಾರಿ ವಿದೇಶಕ್ಕೋಗುವ ಯೋಗವು ಖಂಡಿತವಾಗಿಯೂ ಈಡೇರಿಸುತ್ತೆ. ಅಂದುಕೊಂಡ ಕೆಲಸಗಳೆಲ್ಲವೂ ಸಮಯಕ್ಕೆ ಸರಿಯಾಗಿ ತಾವು ಇಚ್ಛಿಸಿದಂತೆ ಆಗುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಯಶಸ್ಸು ಗಳಿಸುವರು. ನಿಮ್ಮ ಮಕ್ಕಳಿಂದ ಸಂತೋಷ ಸಿಗುವುದು. ಮನೆಯಲ್ಲಿ ಮಂಗಳ ಕಾರ್ಯವು ನಡೆಯುತ್ತಾ ಇರುವುದು. ಬುದ್ಧಿಶಕ್ತಿಯು ಹೆಚ್ಚಾಗುವುದು. ಇದರಿಂದ ನಿಮ್ಮ ಕರ್ಮಸ್ಥಾನದಲ್ಲಿ ಪ್ರಶಂಸೆ ಸಿಗುವುದು. ಆದರೆ ಆರೋಗ್ಯದಲ್ಲಿ ಗಮನ ಹರಿಸಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದಲ್ಲಿ ಉದಾಸೀನ ಮಾಡದೆ ವೈದ್ಯರ ಸಲಹೆ ಕೇಳಿ. ಔಷಧೋಪಚಾರದ ಬಗ್ಗೆ ಚಿಂತಿಸಿ. ಕುಟುಂಬದವರೊಡನೆ ಒಳ್ಳೆಯ ಸಂಬಂಧವನ್ನು ಹೊಂದಿರುತ್ತೀರಿ. ಆದರೆ ಹಳೆಯ ಇರುಸು ಮುರುಸು ಬೂದಿ ಮುಚ್ಚಿದ ಕೆಂಡದಂತೆಯೇ ಹಾಗೆಯೇ ಸದ್ದಿಲ್ಲದೆ ಇದ್ದ ಹಾಗೆ ಕಂಡರೂ ಹಠಾತ್ತಾಗಿ ಚಿಗುರೊಡೆಯುವ ಪರಿಸ್ಥಿತಿ ಬರುವುದು. ಗುರುವಿನ ಕೃಪೆಯಿಂದ ಎಲ್ಲವೂ ಸಾವಧಾನವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಾನೆ. ಸಂತಾನ ಪ್ರಾಪ್ತಿಯಾಗುವುದು. ಕೆಲವರಿಗೆ ಎಲ್ಲವೂ ಚೆನ್ನಾಗಿದೆ ಎಂದು ಅಹಂಕಾರ ಬರುವುದು ಸಹಜ. ಆದರೆ ಇದರಿಂದ ಉದ್ಯೋಗ ಕ್ಷೇತ್ರದಲ್ಲಿ, ಅಂದರೆ ತಾವು ಕೆಲಸ ಮಾಡುವ ಸ್ಥಳದಲ್ಲಿ ಬಾಸ್ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಕ್ಕೆ ಎಡೆಮಾಡಿಕೊಟ್ಟು ಮುಂದಕ್ಕೆ ಕೆಲಸ ಕಳೆದುಕೊಳ್ಳುವ ಪರಿಸ್ಥಿತಿ ಬರಬಹುದು. ಜಾಗರೂಕತೆಯಿಂದ ನಿಭಾಯಿಸಿ ತೀರ್ಥಯಾತ್ರೆ ಮಾಡುವಿರಿ. ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚಾಗಿ ವಿಡಿಯೋವನ್ನು ವೀಕ್ಷಿಸಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನುಳಿದ ರಾಶಿಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ನಮಸ್ಕಾರ.